ಸಿಕ್ತಾ? ಹಾ, ವಿಡಿಯೋ ಮಾಡ. ಅಣ್ಣ, ಅಲ್ಲಿ ಓಪನ್ ಮಾಡಬೇಡಿ ಈಶ್ವರಣ್ಣ. ಅಷ್ಟೇ ಅಲ್ವಾ ಬ್ರದರ್? ಅಣ್ಣ, ಅಲ್ಲಿ ಓಪನ್ ಮಾಡ್ಬೇಡಿ. ಮೂರ್ ಬಾಕ್ಸ್ ಇದೆಯಾ? ಮ್ಯಾಲ್ ಬಂದು ನೋಡ್ತಾರೆ. ನೀವು ಬೈದಿ ಸಿಕ್ತು, ಬನ್ನಿ ಮೇಡಮ್. ನೀವು ಬೈದ್ರಲ್ಲ, ಹಂಗೆ ಸಿಕ್ತು ಮೇಡಮ್. ಸರ್, ಆ ಕಡೆ ಹೋಗಿ ಒಂಚೂರು.
ನೀವೆಲ್ಲ ಎಲ್ಲರೂ ಇದು ಓನರ್ ಯಾರಿದ್ದಾರೆ ಇಲ್ಲಿ? ಯಾರು ಓನರು? ನೀವೇನ ಬಿದ್ದು ಬಂದಿದ್ದು? ಒಬ್ಬರೇ ಇದ್ದಿದ್ದ ಕಾರಲ್ಲಿ?
ಒಬ್ಬರೇ ಇದ್ದಿದ್ದು ಮೇಡಮ್.
ಒಂದ್ ನಿಮಿಷ. ನೀವೇ ಓನರ್? ಒಬ್ಬರೇ ಇದ್ದಿದ್ದ?
ಹೌದು, ಹ್ಞೂ ಮೇಡಮ್.
ಹೆಸರೇನು ನಿಮ್ದು?
ಸದಾನಂದ ಅಂತ ಮೇಡಮ್, ಸದಾನಂದ.
ಆ, ಸದಾನಂದ. ಯಾವ ಊರು?
ಹರಿಹರದ ಹತ್ರ ಮಲೆಬೆನ್ನೂರು.
ಆ, ಮಳೆಬೆನ್ನೂರು.
ಹರಿಹರದ ಹತ್ರ ಮಲೆಬೆನ್ನೂರು.
ಏನಕ್ಕೆ ಬಂದಿದ್ರಿ ಇಲ್ಲಿ ಚಿಕ್ಕಮಗಳೂರಿಗೆ?
ಮದುವೆ ಆಗಿರೋದು ಇಲ್ಲೇ ಮೇಡಮ್.
ನಿಮ್ ಮದ್ವೆನ ಇಲ್ಲೇ ಆಗಿರೋದು? ಹೆಂಡತಿ ಮನೆನಾ?
ಹ್ಞೂ, ಬೇಲೂರು.
ಆ, ಬೇಲು ಅದಕ್ ಬಂದಿದ್ರಾ?
ಬೇಲೂರು. ಹ್ಞೂ ಮೇಡಮ್.
ಓ, ಹೆಂಗ್ ಬಿದ್ರಿ ನೀವು?
ಮೇಡಮ್, ಅಲ್ಲಿಂದ ಗಾಡಿ ಬ್ರೇಕ್ ಕಂಟ್ರೋಲ್ ಸಿಗ್ಲಿಲ್ಲ ಮೇಡಮ್. ಬ್ರೇಕ್ ಫೇಲ್ ಆಯ್ತು ಏನೋ ಗೊತ್ತಲ್ಲ, ಈ ಕಡೆ ಕಳ್ಕೊಂಬಂದ್ಬಿಡ್ತು ಮೇಡಮ್.
ಹಾ, ಬನ್ನಿ ಬನ್ನಿ. ಹಾ, ಅದನ್ನ ಸ್ಟೇಷನ್ಗೆ ಬನ್ನಿ. ಇವಾಗ PSI madam ಬರ್ತಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀನಿ. ಬನ್ನಿ ಬನ್ನಿ, ಮೇಲೆ ಬನ್ನಿ. ನೀವು ಹೆಂಗ್ ಬಂದ್ರಿ? ಈಜ್ಕೊಂಡ್ ಬಂದ್ರಾ?
ಹ್ಞೂ ಮೇಡಮ್, ಎಷ್ಟು ಬಂದೆ.
ಒಂಚೂರು ಜಾಗ ಬಿಡೋಣ.
ವೆಹಿಕಲ್?
ತುಂಬ thanks ಅವರಿಗೆ. ನಾವು ಕರೆದ ತಕ್ಷಣನೇ ಬಂದು ಹೆಲ್ಪ್ ಮಾಡಿ ಹುಡುಕ್ ಕೊಟ್ಟು, ಕಷ್ಟಪಟ್ಟು ಅವ್ರಿಗೆ ಅವ್ರು ನಮಗೆಲ್ಲ ಚಿನ್ನನೂ ನಮಗೆ ಹುಡುಕ್ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
Thank you, thank you. ಹುಷಾರಾಗಿರಿ.
ಒಳಗಡೆ ಯಾರು ಎಷ್ಟು ಜನ ಇದ್ರು? ಏನಾಗಿಲ್ವಾ? ಬಿದ್ದಿದ್ದ ಬಂದಿದ್ದಾರಾ? ಇನ್ನೂ ವೆಯ್ಟ್ ಮಾಡಕ್ಕೆ ಹೇಳು. ಯಾವ ಊರವ್ರಂತೆ? ಅದೇ ಎತ್ಕೊಂಡು ಹೋಗ್ಬಿಡ್ತೀನಿ, ತಂದೀನಿ ಗಾಡಿನೇ, ಟೋವಿಂಗೆ ತಂದೀನಿ, ಹಾಕೊಂಡು ಹೋಗ್ಬಿಡ.
ವಿಡಿಯೋ ಕಾಲ್ ಹಾಕ್ತಾರೆ. ಕಾರ್ ಕಣ್ಣಿಗೆ ಬಂದ್ರು.
ಅಲ್ಲಲ್ಲ, ಬೇರೆ.
ಸಾಕು ಸಾಕು, ಬರ್ಲಿ ಹಿಂದೆ. ಏನಾಗಲ್ಲ, ಏನಾಗಲ್ಲ. ಸಾಕು. ಅಲ್ಲಿ ರೋಡ್ ಜಾಮ್ ಮಾಡ್ರಿ, ರೋಡ್ ಜಾಮ್ ಮಾಡ್ರಿ. ಓಯ್, ಹೋಗ್ರಿ ಆ ಕಡೆ.